ಹುಕ್ಕೇರಿ ತಾಲೂಕು ಹನ್ನೆರಡನೆಯ ಕನ್ನಡ ಸಾಹಿತ್ಯ ಸಮ್ಮೇಳನ ಫೆಬ್ರವರಿ ಇಪ್ಪತ್ತ್ಮೂರರಂದು. ಹುಕ್ಕೇರಿ ತಾಲೂಕು ಹನ್ನೆರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನವು ಯಮಕನಮರಡಿಯ ಶ್ರೀ ಜಗದ್ಗುರು ಶೂನ್ಯ ಸಂಪಾದನಾ ಹುಣಸಿಕೊಳ್ಳ ಮಠದಲ್ಲಿ ಫೆಬ್ರವರಿ ಇಪ್ಪತ್ತ್ಮೂರರಂದು ನಡೆಯಲಿದೆ. ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಹುಕ್ಕೇರಿ ಸಮ್ಮೇಳನದ ಸರ್ವಾಧ್ಯಕ್ಷರು ವಹಿಸಲಿದ್ದಾರೆ. ಬೆಳಿಗ್ಗೆ ಎಂಟು ಗಂಟೆಗೆ ಗಣ್ಯರಿಂದ ಧ್ವಜಾರೋಹಣ ಮತ್ತು ಕನ್ನಡ ನಾಡದೇವಿ ಮತ್ತು ಸಮ್ಮೇಳನಾಧ್ಯಕ್ಷರು ಮೆರವಣಿಗೆ ಚಾಲನೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಂದ ಚಾಲನೆ ನೀಡಲಾಗುವುದು. ನಂತರ ವಿವಿಧ ಗೋಷ್ಠಿ ಹಾಗೂ ಕವಿಗೋಷ್ಠಿ, ವಿವಿಧ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಲಿದೆ ಅಂತ ಹುಕ್ಕೇರಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಪ್ರಕಾಶ್ ಅವಲಕ್ಕಿ ಹೇಳಿದರು. ಇದೇ ಸಮಯದಲ್ಲಿ ಮಾತನಾಡಿದ ಸ್ವಾಗತ ಸಮಿತಿ ಅಧ್ಯಕ್ಷರು ಕಿರಣ್ ಸಿಂಗ್ ರಾಜಪೂತ್, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಮನ್ಯರಂಜನ ಜಗದ್ಗುರು ವಹಿಸಲಿದ್ದಾರೆ. ಕಾರ್ಯಕ್ರಮ ಉದ್ಘಾಟನವನ್ನು ಸಚಿವ ಸತೀಶ್ ಜಾರಕಿಹೊಳಿ ವಹಿಸಲಿದ್ದಾರೆ ಹಾಗೂ ಶಾಸಕ ನಿಖಿಲ್ ಕತ್ತಿ, ಮಾಜಿ ಸಚಿವ ಎ ಬಿ ಪಾಟೀಲ್ ಸೇರಿದಂತೆ ಶ್ರೀಗಳು ಭಾಗವಹಿಸಲಿದ್ದಾರೆ ಅಂತ ಹೇಳಿದರು.
ಹೊಸದಾಗಿ ಪ್ರಯೋಗವನ್ನು ಮಾಡ್ತಾ ಇದ್ದೇವೆ. ಮಸ್ತಕದ ಮೇಲೆ ಪುಸ್ತಕ ಅನ್ನೋ ಒಂದು ಕಾನ್ಸೆಪ್ಟ್ನೊಂದಿಗೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಮಸ್ತಕದ ಮೇಲೆ ಪುಸ್ತಕ ಅಂದರೆ ಸುಮಾರು ಹನ್ನೊಂದು ಇಪ್ಪತ್ತೆರಡು ಜನ ತಲೆ ಮೇಲೆ ಆ ಪುಸ್ತಕವನ್ನು ಹೊತ್ತು, ಇಪ್ಪತ್ತೆರಡು ಜನ ಸುಮಂಗಲೆಯರು ಆ ಕುಂಭಮೇಳವನ್ನು ಹೊತ್ತು ಹೂ ಯಮಕನಮರಡಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸರ್ವಾಧ್ಯಕ್ಷರ ಮೆರವಣಿಗೆ ಆದ ನಂತರ ಸುಕ್ಷೇತ್ರ ಹುಣಸಿಕೊಳ ಮಠದ ಲಿಂಗೈಕ್ಯ ಗುರುಸಿದ್ಧ ಮಹಾಸ್ವಾಮಿಗಳ ವೇದಿಕೆಯ ಮೇಲೆ ಕಾರ್ಯಕ್ರಮ ಆಗ್ತದೆ. ಕಾರ್ಯಕ್ರಮದ ವೇದಿಕೆ ಮೇಲೆ ಈ ಭಾಗದ ಎಲ್ಲ ಪರಮ ಪೂಜ್ಯರು, ಕರ್ನಾಟಕ ಘನ ಸರ್ಕಾರದ ಲೋಕೋಪಯೋಗಿ ಸಚಿವರು, ಜಿಲ್ಲೆ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಸಾಹೇಬರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ. ನಿಖಿಲ್ ಕತ್ತಿಯವರು ಮಾನ್ಯ ಹುಕ್ಕೇರಿ ಶಾಸಕರು, ಮಾನ್ಯ ಮಾಜಿ ಸಚಿವರಾಗಿರ್ತಕ್ಕಂಥ ಎ ಬಿ ಪಾಟೀಲರು, ಮಾನ್ಯ ಸಂಸದರಾಗಿರ್ತಕ್ಕಂಥ ಸಹೋದರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಹಾಗೂ ಇನ್ನಿತರ ಎಲ್ಲ ತಾಲೂಕಿನ ಹುಕ್ಕೇರಿ ತಾಲೂಕು ಆಡಳಿತದ ಎಲ್ಲ ಅಧಿಕಾರಿಗಳಿಂದ ಎಲ್ಲ ಜನ ಸೇರಿ ಈ ಕಾರ್ಯಕ್ರಮ ಆಗ್ತದೆ. ಈ ಕಾರ್ಯಕ್ರಮದ ಉದ್ಘಾಟನೆ ಆದ ನಂತರ ಪತ್ರಿಕಾ ರಂಗದಲ್ಲಿ ಮಾಡಿರ್ತಕ್ಕಂಥ ಗಣನೀಯ ಸೇವೆಯನ್ನು ಸರಿ ಗಮನಿಸಿ ಗೋಪಾಲ್ ಚಿಪ್ನಿ ಅವರಿಗೆ ಮೊನ್ನೆ ನಡೆದಿರ್ತಕ್ಕಂಥ ಕವಿಗೋಷ್ಠಿ.
ಹುಕ್ಕೇರಿ ತಾಲೂಕಿನ ಹನ್ನೆರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಈ ಭಾಗದ ಕನ್ನಡ ಪ್ರೇಮಿಗಳು ಭಾಗವಹಿಸಿ ಶೋಭೆ ತರಬೇಕು ಅಂತ ಹೇಳಿದರು. ಶ್ರೀ ಸಿದ್ದಬಸವದೇವರು ಅವರು ಕಾರ್ಯಕ್ರಮದ ಬಗ್ಗೆ ಮಾಹಿತಿ ನೀಡಿದರು. ಇದೇ ಸಂದರ್ಭದಲ್ಲಿ ಸ್ವಾಗತ ಸಮಿತಿ ಉಪಾಧ್ಯಕ್ಷರು ವೀರಣ್ಣ ಬಿಸಿರೊಟ್ಟಿ, ಸ್ವಾಗತ ಸಮಿತಿ ಕಾರ್ಯದರ್ಶಿ ರವೀಂದ್ರ ಜಿಂಟ್ರಾಳಿ, ಹುಕ್ಕೇರಿ ತಾಲೂಕು ಶಿಕ್ಷಣಾಧಿಕಾರಿ ಪ್ರತಿಭಾ ಪಾಟೀಲ್ ಇನ್ನಿತರರು ಉಪಸ್ಥಿತರಿದ್ದರು.
ಸಮ್ಮೇಳನ ಹೇಗೆ ಅನ್ನೋದನ್ನು ನಾನು ಮಾನ್ಯ ಸ್ವಾಗತ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಯವರ ಅನುಮತಿಯ ಮೇರೆಗೆ ನಾನೇನು ಮಾಡಿದ್ದೀನಿ, ಒಂದು ಪಟ್ಟಿಯನ್ನು ಸಿದ್ಧಪಡಿಸಿದ್ದೀನಿ. ಅದನ್ನು ನಿಮಗೆ ಕೊಟ್ಬಿಡ್ತೀವಿ.
ಹನ್ನೆರಡನೇ ಸಾಹಿತ್ಯ ಸಮ್ಮೇಳನ ಈ ಒಂದು ಯಮಕನಮರಡಿಯಲ್ಲಿ ಹಮ್ಮಿಕೊಂಡಂಥ ನಮಗೆ ಎಲ್ಲರಿಗೂ ಖುಷಿಯಾಗಿದೆ. ಯಾಕಂದರೆ ನಮ್ಮ ಊರಿನ ಅಧ್ಯಕ್ಷರು ಅದು ಮತ್ತು ನಮ್ಮ ಊರಲ್ಲಿ ಅದು.
ಎರಡು ಮೂರು ದಿನಗಳಲ್ಲಿ ನಮ್ಮೂರಲ್ಲಿ ಹನ್ನೆರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ದಿನಗಣನೆ ಆರಂಭ ಆಗಿಬಿಟ್ಟಿದೆ. ಈ ಸಂದರ್ಭದಲ್ಲಿ ಪೂರ್ವಭಾವಿ ಸಭೆ ಮತ್ತು ಯಮಕನಮರಡಿ ವಲಯದ ಪ್ರೆಸ್ ಮೀಟ್ ಈಗಾಗಲೇ ನಾವು ಹುಕ್ಕೇರಿಯಲ್ಲಿ ಮಾಡಿದ್ದೀವಿ. ಈಗ ಯಮಕನಮರಡಿ ಸ್ಥಳೀಯವಾಗಿ ಪ್ರೆಸ್ ಮೀಟನ್ನು ಮಾಡ್ತಾ ಇದ್ದೀವಿ. ಆ ಪ್ರೆಸ್ ಮೀಟದ ವೇದಿಕೆಯನ್ನು ಹಂಚಿಕೊಂಡಂತಹ ಪರಮಪೂಜ್ಯ.